ಸ್ನೇಹಿತರೆ ನಮಸ್ಕಾರ. ಪುತ್ತೂರಿನ ಬಿಜೆಪಿ ಮುಖಂಡ ಜಗನ್ ನಿವಾಸ್ ಅವರ ಪುತ್ರ ಏನು SLC ಓದ್ತಿರ್ತಕ್ಕಂಥ ಹುಡುಗಿನ, ಒಂದು ಹೈಸ್ಕೂಲಲ್ಲಿ ಓದಿರ್ತಕ್ಕಂಥ ಹುಡುಗಿನ ಒಂದು ಸಂಘ ಪರಿವಾರದ ಒಂದು ಶಾಲೆಯಲ್ಲಿ, ಸಂಘ ಪರಿವಾರ ಅಂದರೆ ಭಾಳ ಫೇಮಸ್ ಅಲ್ಲಿ, ಅಲ್ಲಿ ಒಂದು ನಡೀತಕ್ಕಂಥ ಘಟನೆ. ಆ ಹುಡುಗಿನ ಹೆಣ್ಮಗುನ ಪ್ರೆಗ್ನೆಂಟ್ ಮಾಡಿ ಒಂದು ಗಂಡ್ಮಗು ಕೊಟ್ಟು ಈಗ ಅವನ ಅಡ್ರೆಸ್ ಇಲ್ದಂಗೆ ಹೊಂಟವನೆ. ಈ ಬಿಜೆಪಿ ನಾಯಕರು ನಾವು ಹಿಂದೂಗಳನ್ನ ಕಾಪಾಡ್ತೀವಿ, ನಾವು ಹಿಂದೂಗಳನ್ನ ರಕ್ಷಣೆ ಮಾಡ್ತೀವಿ, ಹಿಂದೂಗಳನ್ನ ಹಿಂದೂ ಪರ, ನಾವು ಹಿಂದೂ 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 ಅಂತಂದು ಹೇಳಿಬಿಟ್ಟು ಕೇಸರಿ ಶಾಲೆ ಹೆಗಲ ಮೇಲಕ್ಕೆಂದು ಬಾಯ್ ಬಡ್ಕಂತವೆ. ಇವತ್ತು ಹಿಂದೂಗಳಾಗಿ ಹಿಂದೂ ಹೆಣ್ಮಗಳಿಗೆ ಈ ಥರ ಮೋಸ ಮಾಡಿ ಆ ಬಿಜೆಪಿ ಮುಖಂಡರು ಯಾರು ಉಸಿರು ಬಿಡ್ತಾ ಇಲ್ಲ. ಆ ಪಾಪ ಹುಡುಗಿಯರ ಅಮ್ಮ ಎಲ್ಲರನ್ನೂ ಮೀಟ್ ಮಾಡಿದ್ದಾರೆ, ಬಿಜೆಪಿ ಮುಖಂಡರನ್ನ ಎಲ್ಲರನ್ನೂ ಮೀಟ್ ಮಾಡಿದ್ರು ಕೂಡ ಯಾವೊಬ್ಬ ಬಿಜೆಪಿ ಮುಖಂಡನು ಉಸಿರ ಇಲ್ಲ, ಯಾವೊಬ್ಬ ಹಿಂದೂ ನಾಯಕನು ಉಸಿರ ಇಲ್ಲ, ಬಾಯ್ ಬಿಟ್ಟಿಲ್ಲ, ಎಲ್ಲ ಮೌನಕ್ಕೆ ಶರಣಾಗಿದ್ದಾರೆ. ಮೌನ, ಎಲ್ಲರೂ ಮೌನ, ಯಾರು ಕೇಳಿದ್ರು ಮೌನ, ಯಾರು ಏನು ಉಸಿರೇ ಇಲ್ಲ ಇವಾಗ. ಈ ರೀತಿ ಆದರೆ ಹಿಂದೂ ಹೆಣ್ಮಕ್ಳನ್ನ ಕಾಪಾಡೋರು ಯಾರು? ಹಿಂದೂ ಬಡ ಮಕ್ಕಳನ್ನ ಕಾಪಾಡೋರು ಯಾರು? ಈ ರೀತಿ ಆದರೆ ಹಿಂಗ ಇವರು ಯಾವ ಹಿಂದೂ ಮತ್ತು ಇವರು ನಾವು ಹಿಂದೂ ಕಾಪಾಡ್ತೀವಿ, ಹಿಂದೂ ಕಾಪಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಕಾಪಾಡಿದ್ದಾರೆ? ಇವತ್ತು ಆ ಹೆಣ್ಮಗುಗೆ ಜೀವನ ಕೊಡೋರು ಯಾರು? ಆ ಹೆಣ್ಮಗಳು ರಕ್ಷಣೆ ಮಾಡೋರು ಯಾರು ಇವಾಗ? ಹಿಂದುತ್ವ ಪ್ರಯೋಗಶಾಲೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ ಘಟನೆ ಪುತ್ತೂರಲ್ಲಿ. ಸಂತ್ರಸ್ತೆಯ ತಾಯಿಯ ನಡೆಗೆ ಪತರಗುಟ್ಟಿದ ಕೇಸರಿ ಪಳೆಯ ಪುತ್ತೂರಲ್ಲಿ. ಡ್ಯಾಮೇಜ್ ಕಂಟ್ರೋಲ್ಗೆ ಸಂಘ ಪರಿವಾರ ಮಾಡಿದ್ದೇನು? ಎಲ್ಲ ಮುಗಿದ ಮೇಲೆ ಪುತ್ತಿಲ ಗ್ರ್ಯಾಂಡ್ ಎಂಟ್ರಿ. ಪುತ್ತೂರಲ್ಲಿ ನಡೆದ ಘಟನೆ ನೋಡಿ. ಪುತ್ತೂರಲ್ಲಿ ಸಂಘ ಪರಿವಾರ ನಮ್ಮ ಏನು ಹಿಂದೂ ಸಂಘಟನೆ ಇದೆಯಲ್ಲ, ಫೇಮಸ್ಸು ಪುತ್ತೂರಲ್ಲಿ, ಭಾಳ ಅದ್ಭುತವಾದ ಫೇಮಸ್ಸು ಸಂಘ ಪರಿವಾರದವರು. ಈ ಬಿಜೆಪಿ ಏನು ಶಾಸಕರಿದಾರಲ್ಲ, ಅವರ ಮಗ ಏನು ಮಾಡವನೆ, ಒಂದು ಮಣ್ಣು ತಿನ್ನೋ ಕೆಲಸ ಮಾಡವನೆ. ಏನು ಮಣ್ಣು ತಿನ್ನೋ ಕೆಲಸ ಮಾಡವನು ಅಂದರೆ, ಒಂದು ಹೈಸ್ಕೂಲ್ ಹುಡುಗಿ ಜೊತೆಗೆ ಸಂಬಂಧ ಬೆಳೆಸಿ ಆ ಹುಡುಗಿ ಜೊತೆಗೆ ಎಲ್ಲ ಮಾಡೋದು ಬಾರದೆಲ್ಲ ಮಾಡಿ ನಾನಿನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಎಲ್ಲ ಮಾಡಿಕೊಟ್ಟು ಈಗ ಆ ಹುಡುಗಿಗೆ ಕೈ ಕೊಟ್ಟವನೆ. ಪ್ರೆಗ್ನೆಂಟ್ ಕೂಡ ಮಾಡಿದ್ದಾನೆ, ಗರ್ಭಿಣಿ ಕೂಡ ಆಗಿದೆ ಆ ಹುಡುಗಿ. ಇವಾಗ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾವುದು ಕೂಡ ಏನು ಇದು ಆಗಿಲ್ಲ. ಈ ಪುತ್ತೂರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಒಂದು ತಿಂಗಳಿಗೆ ನಡೆದಿರೋ ಘಟನೆ ಇದು. ಯಾರಿಗೂ ಬೈಲಿಗೆ ಬಂದಿಲ್ಲ. ಇವರು ಸಂಘ ಪರಿವಾರದವರು ನಾನು ಮುಂದೆ ನೀನು ಮುಂದೆ ಅಂತ ಹೇಳ್ಕೊಂಡು ಇವ್ರಿಗೆ ತಲೆ ಕೆಟ್ಟೋಗೈತೆ ಇವಾಗ. ಯಾಕಂದರೆ ಇವ್ರು ಹೋರಾಟ ಮಾಡೋಂಗಿಲ್ಲ. ಯಾಕಂದ್ರೆ ಮಾಡಿರೋರು BJP ಅವರಲ್ವಾ. BJP ಅವ್ರು ಮಾಡ್ತಾರೆ ಏನು ಬೇಕಾದ್ರೂ ಮಾಡ್ಬೋದು. ಬೇರೆಯವ್ರು ಏನು ಮಾಡಿದರೆ ಮಹಾ ತಪ್ಪು, ಬೇರೆಯವ್ರು ಮಾಡಿಬಿಟ್ರೆ ತಪ್ಪು. BJP ಶಾಸಕನ ಮಗ ಮಾಡಿರ್ತಕ್ಕಂಥ ಈ ಮಣ್ತಿನ ಕೆಲಸನ ಇವರು ಕಂಪ್ಲೇಂಟ್ ಕೊಟ್ಟ ಮಾಡಿಲ್ಲ. ಇವರು ಹಿಂದೂ ನಾಯಕರು ಏನೂ ಕೂಡ ಮಾತಾಡ್ತಾ ಇಲ್ಲ. BJPಯವರೆಲ್ಲ ಸುಮ್ಮನೆ ಕೂತ್ಬಿಟ್ಟವ್ರೆಲ್ಲ ಸೈಲೆಂಟ್, ಎಲ್ಲ ಸೈಲೆಂಟು. ಯಾಕಂದರೆ BJP ಅವ್ರ ಮಗ ನೋಡಿ ಇವನು ಮಾಡಿರೋ ಕೆಲಸ ಇದು. ಆ ಸಂತ್ರಸ್ತರ ಪಾಪ ಅವರು ಯಾರು ಕೂಡ ಇವಾಗಿಲ್ಲ ಅವರಿಗೆ. ಈಗ ಇದಕ್ಕೆ ಒಂದು ಎಂಟ್ರಿ ಕೊಟ್ಟಿದ್ದಾರೆ ಯಾರು?
SDPI ಅವರು ಸಂಘಟನೆಯವರು, SDPI ಸಂಘಟನೆಯವರು ಇದಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಅದಕ್ಕೊಂದು ಹೋರಾಟ ಒಂದು ತಿರುವು ಕಂಡಿದೆ. ಆ ಹೆಣ್ಣುಮಗು ಇವತ್ತು ಒಂದು ಗಂಡು ಮಗು ಕೂಡ ಆಗಿದೆ. ಗಂಡು ಮಗು ಕೂಡ ಆಗಿ ಮದುವೆ ಆಗ್ತೀನಿ ಅಂದು ಎಲ್ಲ ಸ್ಟಾಪ್ ಮಾಡಿ ಎಲ್ಲ ಕಾಣ್ದಂಗೆ ಹೋಗವನೆ. ಇದಕ್ಕೆ ಇವಾಗ SDPI ಸಂಘಟನೆಯವರು ಎಂಟ್ರಿ ಕೊಟ್ಟಿದ್ದಾರೆ. ಇದಕ್ಕೊಂದು ನ್ಯಾಯ ಕೊಡ್ಸೋಕ್ಕೆ ಈಗ ಒಂದು ಚಿತ್ರಣನೇ ಬದಲಾವಣೆ ಆಗಿದೆ. ಯಾಕಂದ್ರೆ ನ್ಯಾಯ ಕೊಡಿಸ್ಲೇಬೇಕು, ಇವ್ರು ಎಂಟ್ರಿ ಕೊಟ್ಟ ಮೇಲೆ ಮುಗೀತು, ನ್ಯಾಯ 100% ಸಿಗುತ್ತೆ ಅಂತ ಈ BJP ಏನು ಶಾಸಕರು ಇವ್ರು ಮಾಡಿರ್ತಕ್ಕಂಥ ಮಣ್ತಿನ ಕೆಲಸ. ಇವ್ರ ಮಗ ಈಗ ಪಾಪ ಹುಡುಗಿ ಪ್ರೆಗ್ನೆಂಟ್ ಆಗಿ ಮಗುವಾಗಿ ಗಂಡು ಮಗು ಎತ್ಕಟ್ಟು ಈಗ ಎಲ್ಲೋ ಅಡ್ರೆಸ್ ಇಲ್ದಂಗೆ ಹೊಂಟೋಗ್ಬಿಟ್ರೆ ಯಾರು ಇವಾಗ? ಇವರೆಲ್ಲ ಏನು ಯಾರಾದರೂ ಮಾಡಿಬಿಟ್ರೆ ಹೆಗ್ಲ ಮೇಲೆ ಕೇಸರಿ ಶಾಲ್ ಹಾಕೊಂಡ್ ಬಂದ್ಬಿಡ್ತಾರೆ. ಇವಾಗ ಯಾರು ಕಾಪಾಡೋದು? ಕಾಪಾಡೋಕೆ ಬಂದಿರೋದು SDPI ಸಂಘಟನೆಯವರು. ಇವತ್ತು ತಾಯಿ ಮಗಳು ಇಬ್ಬರೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಪರಿಹಾರ ಆಗಿಲ್ಲ. ಈಗ ಇವರು SDPI ಅವರು ಹೋರಾಟಕ್ಕೆ ಇಳಿದಿದ್ದಾರೆ. ನ್ಯಾಯ 100% ಸಿಗೋ ಮೂಮೆಂಟಲ್ಲಿ ಇದೆ. ಇವರು BJP ಅವ್ರು ಮಾಡಿದರೆ ಒಂಥರ, ಏನು ಇವರೆಲ್ಲ ಹಿಂಗೆ ಆಡ್ಕೊಂತ ಕೂತ್ಕೊಂಡ್ರೆ. ಇಷ್ಟೆಲ್ಲ ಆದರೂ ಕೂಡ ಯಾರು ಕೂಡ ಏನು ಮಾಡಿಲ್ಲ. ಈಗ ಒಂದು ಇದಕ್ಕೆ ಇದರಲ್ಲಿ ಲಾಭ ಪಡ್ಕೊಳ್ಳೋಕ್ಕೆ ಇವರು SDPI ಸಂಘಟನೆಯವರು ಬಂದಿದ್ದಾರೆ. ಏನಾಗುತ್ತೆ ನೋಡಬೇಕು. ಒಟ್ಟು ಒಂದು ತಿಂಗಳ ಮೇಲೆ ಆದರೂ ಕೂಡ ಯಾವ ಹೆಣ್ಮಗುಗೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಕೊಡ್ಸೋ ಹಿಂದೂ ಮಹಾನಾಯಕರು ಯಾರೂ ಇಲ್ಲ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಾರೆ. ಹಿಂದೂ ಹೆಣ್ಮಕ್ಳಿಗೆ ಹಿಂಗೆ ಆಗ್ಬಿಟ್ರೆ ಹೆಂಗೆ ಕಾಪಾಡೋರು ಯಾರು? ಅದೇ ಬೇರೆ ಅನ್ಯ ಧರ್ಮೀಯರು ಈ ರೀತಿ ಮಾತಾಡಿದರೆ, ಅನ್ಯ ಧರ್ಮೀಯರು ಈ ರೀತಿ ಏನಾದ್ರು ತೊಂದರೆ ಮಾಡಿದರೆ ಏನಾಗಲ್ಲ, ಲಬ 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 ಅಂತ ಭಯ ಪಡ್ಕೊಂಬರ್ತಾರೆ. ಒಂದು ಗಣೇಶನ ಮೇಲೆ ಕಲ್ಲು ಹೊಡೆದ್ರೆ ಅಲ್ಲಿ ಗಣೇಶನ ರಕ್ಷಣೆ ಮಾಡಕ್ಕೆ ಹೋಗ್ತಾರೆ. ಆದರೆ ಗಣೇಶನಿಗಿರ್ತಕ್ಕಂಥ ಬೆಲೆ ಹೆಣ್ಮಕ್ಳಿಗಿಲ್ವ? ಹಂಗಾದ್ರೆ ಬದುಕಿರುವ ಹೆಣ್ಮಕ್ಳಿಗಿಲ್ವಾ? ಯಾರು ನ್ಯಾಯ ಕೊಡ್ಸೋದು ಹೆಣ್ಮಕ್ಳಿಗೆ? ಯಾರು ನ್ಯಾಯ ಕೊಡಿಸ್ಬೇಕು ಇವಾಗ? BJP ಮುಖಂಡರು ಹೇಳಲೇಬೇಕು. ಏನು ಅಗ್ರಿಮೆಂಟ್ ಆಗಿರ್ತಾರ, ಧರ್ಮ ನಾವೇ ಪಡ್ಕೊಂಬಂದ್ಬಿಟ್ಟಿದೀವಿ, ನಮಗೆ ಅಗ್ರಿಮೆಂಟ್ ಆಗ್ಬಿಟ್ಟಿದೆ, ನಾವೇ ಕಾಪಾಡ್ತೀವಿ ಅಂತಂದು ಹೇಳಿ ನೀವು ಹೆಗ್ಲ ಮೇಲೆ ಕೇಸರಿ ಶಾಲೆ ಹಾಕೊಂಡು ಇವತ್ತು ಹೋರಾಟ ಮಾಡ್ತೀರಲ್ಲ, ಇವತ್ತು ಈ ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋರು ಯಾರು? ಪುತ್ತೂರಿನ ಈ ಹೆಣ್ಮಗಳಿಗೆ, ಪುತ್ತೂರಿನ ಈ ಏನು ಶ್ರೀನಿವಾಸ್ ಅವ್ರು ಮಾಡಿ ಅವ್ರ ಮಗ ಮಾಡಿದಾನಲ್ಲ ಹಲ್ಕಟ್ ಕೆಲಸನ, ಮಣ್ತಿನ ಕೆಲಸ ಮಾಡೋನಲ್ಲ, ಇದಕ್ಕೆ ನ್ಯಾಯ ಕೊಡಿಸ್ರಿ. ಹಿಂದೂ ನಾಯಕರು ಎಲ್ಲಿದ್ದೀರಾ? ಬನ್ನಿ, ನ್ಯಾಯ ಕೊಡಿಸಿ. ಇವಾಗ ಯಾರು ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತಿದ್ರಲ್ಲ, ನ್ಯಾಯ ಕೊಡ್ಸೋರು ಯಾರು ಇವಾಗ? ಆಟ ಆಡ್ಬಿಡೋದು ಮೊದಲು. ನೀವು ಮಾಡಿದ್ರು ಸರಿ, ಬೇರೆ ಮಾಡಿದ್ರು ತಪ್ಪು. ಹಂಗಾದ್ರೆ ನೋಡಿ, ಆ ಹೆಣ್ಮಗನಿಗೆ ಮುಚ್ಕೊಂಡು ಮದುವೆ ಆಗಿ ಬಾಳ ಕೊಡಿ, ಜೀವನ ಕೊಡಿ. ಈ ಥರ ಮಜಾ ಮಾಡಿ ಕೈ ಬಿಡೋದಲ್ಲ, ಮಕ್ಕಳು ಕೊಟ್ಟು ಕೈ ಬಿಡೋದಲ್ಲ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ಇದನ್ನು ನಾನು ಇದುವರೆಗೂ ಎಲ್ಲೂ ಕೂಡ ಯಾವುದನ್ನು ಕೂಡ ಶೇರ್ ಮಾಡಿ ಅಂತಂದೇಳಿ ಕೇಳಿಲ್ಲ, ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.